ಪರಮ ಪೂಜ್ಯ ಗಣ್ಯ ಮಹನೀಯರು ಕೂಡ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಸಲ್ಲಿಸಬೇಕು. ಶ್ರೀ ರಾಚಯ್ಯ ಸ್ವಾಮಿ ಹಿರೇಮಠ ರಾಮಲಿಂಗೇಶ್ವರ ಕ್ಷೇತ್ರ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮಲ್ಲಿ ಕೋರಿಕೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಕಡಕೋಳ ಮಡಿವಾಳೇಶ್ವರ ಮಹಾಮಠದಲ್ಲಿ ನಡೆಯುವಂತ ಧರ್ಮಸಭೆಯ ಪೂಜ್ಯರು ಯಂಕಂಚಿ ಶ್ರೀಗಳು, ಅದೇ ರೀತಿಯಾಗಿ ಬುಧನೂರಿನ ಶ್ರೀಗಳು, ಯಂಕಂಚಿ ಶ್ರೀಗಳು, ಬುಧನೂರು ಶ್ರೀಗಳು, ಅದೇ ರೀತಿಯಾಗಿ ಶಿವರಾಯ ಶ್ರೀಗಳು, ಯಂಕಂಚಿ ಶ್ರೀಗಳು, ಅದೇ ರೀತಿಯಾಗಿ ಬುಧನೂರಿನ ಶ್ರೀಗಳು, ಶಿವರಾಯ ಶ್ರೀಗಳು. ಎನ್ನ ಆತ್ಮೀಯ ಶರಣ ಬಂಧುಗಳೇ, ಕಾರ್ಯಕ್ರಮ ಜ್ಯೋತಿ ಪ್ರಜ್ವಲನೆ ಮಾಡಿರುವಂತಹ ರಾಜಶೇಖರ್ ಚೀರಿ ಚೌಕರ್ ಅವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ಧನ್ಯವಾದ ಅರ್ಪಿಸುವುದರೊಂದಿಗೆ ಪರಮ ಪೂಜ್ಯರಿಗೆ ಗೌರವ ಚರಣ ಸಮರ್ಪಣೆಗಳು. ಈಗ ಕಾರ್ಯಕ್ರಮದ ಮುಂದಿನ ಘಟ್ಟ ಗೌರವ ಸಮರ್ಪಣೆ. ಮಹಾಸ್ವಾಮಿಗಳು ಶ್ರೀ ಮಹಾಶಂಕರ ದೇವ ಪೀಠ ಶ್ರೀಮಠದ ಪೂಜ್ಯರಿಗೆ ಶ್ರೀಮಠದ ಪೂಜ್ಯರಿಗೆ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆಯೊಂದಿಗೆ ಇನ್ನೋರ್ವ ಪರಮ ಪೂಜ್ಯರಾಗಿರುವಂತಹ ಪರಶುರಾಮ ದೇವರು. ಅದೇ ರೀತಿಯಾಗಿ ಮಡಿವಾಳೇಶ್ವರ ಜನ್ಮಸ್ಥಳದ ಪೂಜ್ಯರಾಗಿರುವಂತಹ ಶ್ರೀ ವಿರೂಪಾಕ್ಷಿ ದೇವರ ಬುಧನೂರು ಅವರು ಅವರಿಗೂ ಕೂಡ ಶ್ರೀಮಠದ ಪೂಜ್ಯರಿಂದ ಸಮರ್ಪಣೆ. ಶೇಖರ ಚೌಕರ್ ಚೀರಿ ಚಾಕರಿ ದೇವರನ್ನು ಕೂಡ ಪೂಜ್ಯ ಶ್ರೀಗಳಿಂದ ಗೌರವ ಆದರಣೀಯ ಸತ್ಕಾರ. ಅದೇ ರೀತಿಯಾಗಿ ಯಡ್ರಾಮಿಯ ಅದೇ ರೀತಿಯಾಗಿ ಮುಂದಿನ ತಾಯಿ ಶ್ರೀ ಸಿದ್ದು ಅಂಗಡಿ ಅಧ್ಯಕ್ಷರು ಜೇವರ್ಗಿ ಹಾಗೂ ಯಡ್ರಾಮಿ ವೀರಶೈವ ಲಿಂಗಾಯತ ಅವರು ಕೂಡ ಶ್ರೀಮಠ ಶ್ರೀಗಳಿಂದ ಆಶೀರ್ವಾದ. ಅದೇ ರೀತಿಯಾಗಿ ಸಿದ್ದು ಅಂಗಡಿ ಪ್ರಶಾಂತ್ ಬಿಜಾಪುರ ಸಾಕಿನ ಜರಟಿಗೆ. ಶ್ರೀ ಶ್ರೀಶೈಲ್ ತಾಳಿಕೋಟಿ ತಾಳಿಕೋಟೆ. ಮುಂದಿನ ತಯಾರಿ ಶ್ರೀ ರಾಜಶೇಖರ ಡಗ್ಗ. ಸಂತೋಷ್ ಗಡ್ಗಿ. ಯಡ್ರಾಮಿ ವಾಣಿಜ್ಯ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಸದಸ್ಯರಿಂದ ಗೌರವ ಶ್ರೀರಕ್ಷೆ. ತಯಾರಿ ನೀಲಕಂಠ ಡಂಬಾಳ್, ರೇವಣ ಸಿದ್ದಪ್ಪ ಅಕ್ಕಲಕೋಟ್. ಮುಂದಿನ ತಯಾರಿ. ಅದೇ ರೀತಿಯಾಗಿ ಮುಂದಿನ ತಯಾರಿ ಗೊಲ್ಲಾಳಪ್ಪ ಯಾಳಗಿ. ಮುಂದಿನ ತಯಾರಿ ಭೀಮರಾಯ್ ಕರ್ನಾಳ್ ಸಾಕಿನ ಗೋಲಿಗೆರೆ, ಭೀಮರಾಯ್ ಕರ್ನಾಳ್ ಗೋಲಿಗೆರೆ. ಎಲ್ಲ ವಾಣಿಜ್ಯ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆ ಪಡೆದುಕೊಳ್ಳಬೇಕಾಗಿ ಕೋರುತ್ತಾ ಶ್ರೀ ದಯಾನಂದ ಅಕ್ಕಲಕೋಟ್. ಮುಂದಿನ ತಯಾರಿ ಶ್ರೀ ದಯಾನಂದ ಅಕ್ಕಲಕೋಟ್. ಪೂಜ್ಯ ಶ್ರೀಗಳಿಂದ ಒಬ್ಬೊಬ್ಬರಾಗಿ ಬಂದು ಗೌರವ ಶ್ರೀರಕ್ಷೆ ಆಶೀರ್ವಾದ ಕೋರಿಕೆ. ಮುಂದಿನ ತಯಾರಿ ದಯಾನಂದ ಅಕ್ಕಲಕೋಟ್. ಶ್ರೀ ಸುಭಾಷ್ ಅಕ್ಕಲಕೋಟ್. ಮುಂದಿನ ತಯಾರಿ ಯಡ್ರಾಮಿ ವಾಣಿಜ್ಯ ಸಂಘದ ಸರ್ವ ಸದಸ್ಯರು ಸುಭಾಷ್. ಶ್ರೀ ಮಹಾಂತಪ್ಪ ತುಪ್ಪ. ಅದೇ ರೀತಿಯಾಗಿ ಶ್ರೀ ಮಹೇಶ್ ಪುರಾಣಿಕ್. ಮುಂದಿನ ತಯಾರಿ ಯಡ್ರಾಮಿ ವಾಣಿಜ್ಯ ಸಂಘದ ಸರ್ವ ಸದಸ್ಯರು ಶ್ರೀ ಸುಭಾಷ್ ಯಲ್ಕಂಚಿ ಯಲ್ಕಂಚಿ. ಮುಂದಿನ ಬಿರಾದಾರ್. ಗೌರವ ಶ್ರೀರಕ್ಷೆ ಆಶೀರ್ವಾದ ಒಬ್ಬೊಬ್ಬರಾಗಿ ಬಂದು ಗೌರವ ಶ್ರೀರಕ್ಷೆ ಆಶೀರ್ವಾದ ಪಡೆದುಕೊಳ್ಳಬೇಕು. ನಾಗಣ್ಣ ಬಿರಾದಾರ್. ಮುಂದಿನ ತಯಾರಿ ಬಸವರಾಜ್ ದುಮ್ಮದ್ರಿ. ಬಸವರಾಜ್ ದುಮ್ಮದ್ರಿ.
ಮುಂದಿನ ತಯಾರಿ ಸುರೇಶ್ ಹೇರೂರ್ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆ ಆಶೀರ್ವಾದ ಪಡೆದುಕೊಳ್ಳಬೇಕು. ಸುರೇಶ್ ಹೇರೂರವರು ನನ್ನ ಸಹಪಾಠಿಗಳು ಮತ್ತು ನನ್ನ ಕ್ಲಾಸ್ಮೇಟ್. ಅವರು ಕೂಡ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆ ಆಶೀರ್ವಾದ. ನನ್ನ ಆತ್ಮೀಯ ಗೆಳೆಯರಾಗಿರುವಂತಹ ಸುರೇಶ್ ಹೇರೂರ್ ಇವರು ಕೂಡ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆ ಪಡೆದು. ಅದೇ ರೀತಿಯಾಗಿ ಮುಂದಿನ ತಯಾರಿ ಅಪ್ಪುಗೌಡ ಮಾಲಿ ಪಾಟೀಲ್. ಅಪ್ಪುಗೌಡ ಮಾಲಿ ಪಾಟೀಲ್ ಮುಂದಿನ ತಯಾರಿ. ಅದೇ ರೀತಿಯಾಗಿ ಮುಂದಿನ ತಯಾರಿ ಶ್ರೀ ಸಿದ್ದು ಹೂವಾರ್, ಮಾಜಿ ಅಧ್ಯಕ್ಷರು, ಯಡ್ರಾಮಿ ವಾಣಿಜ್ಯ ಸಂಘದ ಮಾಜಿ ಅಧ್ಯಕ್ಷರು. ದೇವೇಂದ್ರಪ್ಪ ಬಂಡಪ್ಪಗೌಡ ಮುಂದಿನ ತಯಾರಿ ಶ್ರೀ ದೇವೇಂದ್ರಪ್ಪ ಬಂಡಪ್ಪಗೌಡ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆ ಆಶೀರ್ವಾದ. ಮುಂದಿನ ತಯಾರಿ ಶ್ರೀ ರಾಮದೇವ್ ಎಲೆಕ್ಟ್ರಿಕಲ್. ಶ್ರೀ ರಾಮದೇವ್ ಎಲೆಕ್ಟ್ರಿಕಲ್.
ಅದೇ ರೀತಿಯಾಗಿ ಬಂದು ಪೂಜೆಯಿಂದ ಶ್ರೀ ರಕ್ಷಾ ಪಡ್ಕೋಬೇಕು. ಮಲ್ಲಯ್ಯ ಹಂಗಿರಿ ಅವರು, ಮಲ್ಲಯ್ಯ ಹಂಗಿರಿ ಅವರು.
ಅದೇ ರೀತಿಯಾಗಿ ರೇವಣಸಿದ್ದ ಒಡೆಯರ್ ಸಾಕಿನ ದೇವಸ್ಥಾನಿಗೆ ಅವರು ಕೂಡ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀ
ಕುಸ್ತಿ ಅವರು, ಅವರು ಕೂಡ ಪೂಜೆಯಿಂದ ಆಶೀರ್ವಾದ ಪಡ್ಕೋಬೇಕು. ಆನಂದ್ ಕುಸ್ತಿ ಅವರು, ಮಡಿವಾಳಪ್ಪ ಯತ್ನಾಳ್ ಅವರು, ಅವರು ಕೂಡ. ಅದೇ ರೀತಿಯಾಗಿ ಶ್ರಾವಣ ಮಾಸದ ಒಂದು ತಿಂಗಳ ಪರ್ಯಂತರ ಸಪ್ತಾಹ ಕಾರ್ಯಕ್ರಮದ ಭಜನಾ ಮಂಡಳಿಯವರು ಅಣದಿ ಗ್ರಾಮದ ಯಾರು ಒಬ್ಬರು ಅಣದಿ ಗ್ರಾಮದ ಅಣದಿ ಗ್ರಾಮದ ಸಪ್ತಾಹ ಕಾರ್ಯಕ್ರಮದ
ಕಾರ್ಯಕ್ರಮದ ಪೂರ್ವದಲ್ಲಿ ಸಂಗೀತ ಸೇವೆ ಮಾಡಿರುವಂತಹ ಈ ಈ ಭಾಗದ ಖ್ಯಾತ ಕಲಾವಿದರಾಗಿರುವಂತಹ ಸೂರ್ಯಕಾಂತ ಶಾಸ್ತ್ರಿಗಳು ಮಿತ್ರರು ಅವರು ಕೂಡ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀ. ಅದೇ ರೀತಿಯಾಗಿ ಸಂಗೀತ ಕಲಾವಿದರು, ಈ ನಾಡಿನ ಖ್ಯಾತ ಹಾಸ್ಯ ಕಲಾವಿದರಾಗಿರುವಂತಹ ನಮ್ಮವರಾಗಿರುವಂತಹ ಮಾಂತೇಶಣ್ಣ ಹುಳ್ಳೂರ್ ಹಾಗೂ ಅವರ ಚಿರಂಜೀವಿಯಾಗಿರುವಂತಹ ರಾಜಶೇಖರ್ ಹುಳ್ಳೂರ್ ಅವರು ಕೂಡ ಪೂಜ್ಯ ಶ್ರೀಗಳಿಂದ ಗೌರವ ಶ್ರೀರಕ್ಷೆ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೋರಿಕೆ.
ಕೋರಿಕೆ.
ಮುತ್ಯಾರು
ಸಪ್ತಾಹ ಕಾರ್ಯಕ್ರಮಕ್ಕೆ ಭಜನಾ ಮಂಡಳಿಯವರು ಅಣಜಿ ಗ್ರಾಮದ ಶಾಪಕ ಶಕಾಪುರ ಗ್ರಾಮದ ಯಾರಾದರೂ ಒಬ್ಬರು ಬಂದು ಪೂಜೆಯಿಂದ ಆಶೀರ್ವಾದ ಕೊಡಬೇಕು.
ಬಾಳ
ಯತ್ನಾ ಗ್ರಾಮದ ಮುಲ್ಲಾ ಸಾಹೇಬರು ಯತ್ನಾ ಗ್ರಾಮದವರು ಬಂದು ಕೂಡ ಆಶೀರ್ವಾದ ಕೊಡಬೇಕು. ವರ್ವಿ ಗ್ರಾಮದ ಹೊರೆ ಗ್ರಾಮದವರು ಅವರು ಕೂಡ ಬರಬೇಕು.
ನಿಗಳು
ಹಂಚಿಲಾ ಭಜನಾ ಮಂಡಳಿಯವರು ದೇವದುರ್ಗದವರು.
ಲಿಂಗರಾಜ್ ಪಟ್ಟಣಶೆಟ್ಟಿ ಜೇವರ್ಗಿ ಹಾಗೂ ಯಡ್ರಾಮಿ ತಾಲೂಕ ರಿಯಾಮ ಸುದ್ದಿ ಹೂಗಾರ್
ಆಯ್ತಾಯ್ತು.
ಆಶೀರ್ವಾದ ಕೊಡಬೇಕು. ಯಂಕಣ್ಣ ಹಿರೇಗಳು ಹಿರೇಗಳು ಅವರು ಕೂಡ ಬರಬೇಕು. ಶಾಂತಗೌಡ ಅಂಬಿಕೆರೆಯವರು ಅವರು ಕೂಡ ವೇದಿಕೆಯನ್ನು ಪೂಜೆಯಿಂದ ಆಶೀರ್ವಾದ ಕೊಡಬೇಕು. ಮೊಹಮ್ಮದ್ ಅವರು ಕೂಡ ವೇದಿಕೆ ಬರಬೇಕು, ಆಶೀರ್ವಾದ ಕೊಡಬೇಕು. ಮಡಿವಾಳಪ್ಪ ಬೆಟಗೇರಿಯವರು ಮಡಿವಾಳಪ್ಪ ಬೆಟಗೇರಿಯವರು ಅವರು ಕೂಡ ವೇದಿಕೆ ಬಂದು.
ಚೌತಿ ಕಾರ್ಯಕ್ರಮ ಅನ್ನೋದನ್ನು ನಮ್ಮಲ್ಲಿ ಕಡಕೋಳದ ಕಡೆ ಬಿಜಾಪುರ ಭಾಗದೊಳಗೆ ಚೌತಿ ಅಂದಾತದ ಅಂತ ಕೇಳ್ತಾರೆ. ಚೌತಿ ಅಂದ್ರೆ ಶ್ರಾವಣ ಭಜನಾ ಮುಕ್ತಾಯ ಸಮಾರಂಭ. ಈ ಕಾರ್ಯಕ್ರಮದ ಅಂಗ ಅಂಗವಾಗಿ ನಮ್ಮ ರಾಜ್ಯದ ವೀರಶೈವ ಲಿಂಗಾಯತ ವೇದಿಕೆಯಿಂದ ಆರಿಸಿ ಬಂದು ಚುನಾಯಿತರಾಗಿ ನಮ್ಮ ವೇದಿಕೆ ಮೇಲೆ ಈ ಕಾರ್ಯಕ್ರಮವನ್ನು ಸನ್ಮಾನ ಸಮಾರಂಭ ಹಾಗೂ ಯಡ್ರಾಮಿಯ ವಾಣಿಜ್ಯ ವರ್ತಕರ ಸಂಘದ ಅಧ್ಯಕ್ಷರನ್ನೊಳಗೊಂಡು ಎಲ್ಲರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ಶಟಸ್ಥಲ ಬ್ರಹ್ಮಿ ಅಭಿನವ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಯಂಕಂಚಿಯವರಲ್ಲಿ ನಮಸ್ಕಾರ ಹೇಳ್ತಾ, ಆತ್ಮೀಯ ಪೂಜ್ಯರಾದ ಸಿದ್ದಬಸವ ಕಬೀರ್ ಸ್ವಾಮಿಗಳು ಚಿಗರಳ್ಳಿ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಬಿರಾಳದ ದೇವರಲ್ಲಿ ಮತ್ತು ರಾಮಲಿಂಗೇಶ್ವರ ಕ್ಷೇತ್ರದ ರಾಚಯ್ಯ ಸ್ವಾಮಿಗಳಲ್ಲಿ, ಇನ್ನೋರ್ವ ಶರಣರಲ್ಲಿ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ, ಈ ಉದ್ಘಾಟನೆಗೊಳಿಸಿರ್ತಕ್ಕಂಥ ಶ್ರೀಯುತ ರಾಜಶೇಖರ್ ಶೇರಿ, ವೀರಶೈವ ಲಿಂಗಾಯತ ರಾಜ್ಯ ಕಾರ್ಯಕಾರಿಣಿ ಸ ಸದಸ್ಯರು ಅವರಲ್ಲಿ ಹಾಗೂ ಜೇವರ್ಗಿ ಮತ್ತು ಯಡ್ರಾಮಿ ತಾಲೂಕಿನ ವೀರಶೈವ ಲಿಂಗಾಯತರ ಸಭೆಯ ಸಭಾ ಸಭೆಯ ಅಧ್ಯಕ್ಷರಾದ ಶ್ರೀ ಸಿದ್ದು ಸಾಹುಕಾರ್ ಅವರಲ್ಲಿ ಹಾಗೂ.